ಇನ್ನು ರಸ್ತೆ ಬದಿ ವಾಹನಗಳ ಗಾಜುಗಳನ್ನ ಪೀಸ್ ಪೀಸ್ ಮಾಡಲಾಗಿದೆ. ಕುಡಿದ ನಶೆಯಲ್ಲಿ ವಾಹನಗಳ ಮೇಲೆ ದಾಳಿ ಮಾಡಿದ್ದಾರೆ. ಹನ್ನೆರಡು ಕಾರು, ಎಂಟು ಆಳು ಆಟೋಗಳನ್ನ ಧ್ವಂಸ ಮಾಡಲಾಗಿದೆ. ಇನ್ನು ಐದು ಆರೋಪಿಗಳಿಂದ ವಾಹನಗಳ ಮೇಲೆ ದಾಳಿ ಮಾಡಲಾಗಿರುವಂಥದ್ದು. ಅರುಣ್, ಸಾಗರ್, ಸತೀಶ್, ಮರಿಯಪ್ಪನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇನ್ನು ಮತ್ತೋರ್ವ ಆರೋಪಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ಕೂಡ ಮುಂದುವರೆಸಿದ್ದಾರೆ. ಐದು ಆರೋಪಿಗಳು ಹೊಂಗಸಂದ್ರ ನಿವಾಸಿಗಳು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ನೋಡಿ, ಹೊಟ್ಟೆಪಾಡಿಗಾಗಿ ಕಾರನ್ನ ಓಡಿಸ್ತಾ ಇದ್ವಿ, ಕಳೆದ ಮೂರು ವರ್ಷಗಳಿಂದ ರಸ್ತೆ ಬದಿಯಲ್ಲಿ ಪಾರ್ಕಿಂಗ್ ಮಾಡಿದ್ವಿ ಅಂತ ಕಾರು ಚಾಲಕ ಕೋದಂಡ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ನಿನ್ನೆ ರಾತ್ರಿ ಕಾರುಗಳು, ಆಟೋಗಳ ಗಾಜುಗಳನ್ನ ಹೊಡೆದು ಹಾಕಿದ್ದಾರೆ. ವಾಹನಗಳ ಪಾರ್ಕಿಂಗ್ನಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಅಂದ್ರೆ ರಸ್ತೆ ಬದಿಯಲ್ಲಿ ಇವರು ಪಾರ್ಕ್ ಮಾಡ್ತಾ ಇದ್ರು, ಆದ್ರೆ ಆ ಪಾರ್ಕಿಂಗ್ ಇಂದ ಯಾರಿಗೂ ಕೂಡ ಏನು ಸಮಸ್ಯೆ ಏನಾಗ್ತಾ ಇರಲಿಲ್ಲ. ಆ ರಸ್ತೆಯಲ್ಲಿ ಹೆಚ್ಚು ವಾಟರ್ ಟ್ಯಾಂಕರ್ಗಳು ಓಡಾಟವಿತ್ತು ಅಂತ ಕೂಡ ಕಾರು ಚಾಲಕ ಕೋದಂಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಕುಡಿದ್ನ ಮನೆಗೆ ಹೋದ್ನ ಅನ್ನೋದು ಬಿಟ್ಟು ಈ ರೀತಿ ಈ ರೀತಿಯಾಗಿ ಪಾಪ ಹೊಟ್ಟೆಪಾಡಿಗಾಗಿ ಕಾರನ್ನ ಓಡಿಸ್ತಾ ಇದ್ರು. ಈಗ ಆ ಕಾರು ಆಟೋಗಳನ್ನ ಈ ಕುಡುಕರು ಯಾವ ರೀತಿಯಾಗಿ ಪೀಸ್ ಪೀಸ್ ಮಾಡಿದ್ದಾರೆ ಅಂತ. ಟೋಟಲ್ ಆಗಿ ಐದು ಆರೋಪಿಗಳಿಂದ ವಾಹನಗಳ ಮೇಲೆ ದಾಳಿ ಆಗಿದೆ. ಅದರಲ್ಲಿ ನಾಲ್ಕು ಆರೋಪಿಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದು, ಮತ್ತೋರ್ವ ಆರೋಪಿಗೋಸ್ಕರ ಪೊಲೀಸರು ಶೋಧ ಕಾರ್ಯವನ್ನು ಕೂಡ ಮುಂದುವರೆಸಿದ್ದಾರೆ.
ಸರ್, ನಾವು ನೈಟು ಹತ್ತು ಗಂಟೆಗೆ ಕೆಲಸ ಮುಗ್ಸ್ಕೊಂಡು ಬರ್ತೀವಿ. ನೈಟ್ ಹತ್ತು ಗಂಟೆಗೆ ಇಲ್ಲಿ ಹಾಕ್ತೀವಿ ಸರ್. ತಿರ್ಗಿ ಬೆಳಗ್ಗೆ ನಾವು ಎಂಟೂವರೆಗೆ ಗಾಡಿ ತೆಗಿಯೋದು. ಅದ್ರ ಮಧ್ಯೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಬಟ್ ನಮ್ಮ ಆಟ ನನ್ನಿಂದ ಆಟ ತ ಹಾಕಿದ್ದಾರೆ, ಅವ್ರದ್ದು ಹೊಡೆದಿಲ್ಲ. ನನ್ನ ಆಟಕ್ಕೆ ಏನು ಮಾಡಿಲ್ಲ ಸರ್.
ನಿಮ್ಮ ಆಟೋಗೆ ಏನೂ ಆಗಲಿಲ್ಲ?
ಏನಾಗಿಲ್ಲ.
ಒಟ್ಟು ಎಷ್ಟು ಹೊಡೆದಿದ್ದಾರೆ?
ಸುಮಾರು ಹದಿನೇಳು ಗಾಡಿಗೆ ಹೊಡೆದಿದ್ರು ಸರ್.
ಹದಿನೇಳು ಗಾಡಿಗೆ. ಆಟೋ ಎಷ್ಟು, ಕಾರ್ ಎಷ್ಟು?
ಆ ಕಡೆ ಲೈನ್ ಫುಲ್ ಏಕ ಸರ್.
ಹಾಂ, ಏನು ಏನ್ರಲ್ಲಿ ಹೊಡೆದಿರೋ ಸರ್?
ಅದೇ ಕಲ್ಲಲ್ಲೆಲ್ಲ ಇದರಲ್ಲೆಲ್ಲ ಹೊಡೆದಾರೆ ಸರ್.
ರಾಡು, ದೊಣ್ಣೆ ಆ ಥರ?
ಅದೇನು ನೋಡಿಲ್ಲ ಸರ್. ಒಟ್ಟು ನಾವು ನೋಡಿದಾಗ ಕಲ್ಲಲ್ಲಿ ಬಿದ್ದಿದ್ದು.
ಕಲ್ಲು ಕಲ್ಲಲ್ಲಿ ಹೊಡೆದಿದ್ದಾರೆ. ಯಾರು ಇರ್ಬೋದು ಸರ್?
ಅದು ನಮ್ಗೆ ಗೊತ್ತಿಲ್ಲ ಸರ್, ಯಾರು ಅಂತ ನಾವು ಹೆಂಗೆ ಹೇಳಿ ಸರ್ ಹೇಳೋಕ್ಕಾಗಲ್ಲ.
ಇದೇ ಫಸ್ಟ್ ಟೈಮಾ?
ಹಾಂ, ಇದೇ ಫಸ್ಟ್ ಟೈಮ್ ಸರ್.
ಈಗ ನಿಮ್ಮ ಗಾಡಿ ಕೂಡ ಆಟೋ ಇಲ್ಲಿತ್ತು?
ಇಲ್ಲೇ ಐತಿ, ಇಲ್ಲೇ ಸ್ಪಾಟಲ್ಲೇ ನಿಲ್ಸಿದ್ವಿ.
ಹಾಂ, ನಿಮ್ಮ ಗಾಡಿ ಹೊಡೆದಿಲ್ಲ.
ಸರ್, ನಾವು ನೈಟು ಹತ್ತು ಗಂಟೆಗೆ ಕೆಲಸ ಮುಗ್ಸ್ಕೊಂಡು ಬರ್ತೀವಿ. ನೈಟ್ ಹತ್ತು ಗಂಟೆಗೆ ಇಲ್ಲಿ ಹಾಕ್ತೀವಿ ಸರ್. ತಿರ್ಗಿ ಬೆಳಗ್ಗೆ ನಾವು ಎಂಟೂವರೆಗೆ ಗಾಡಿ ತೆಗಿಯೋದು. ಅದ್ರ ಮಧ್ಯೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಬಟ್.